Chickaballapura ಗ್ರಾಮಾಂತರ ಪೊಲೀಸ್ ಠಾಣೆ ಠಾಣೆಯಲ್ಲಿ ಹಬ್ಬದ ವಾತಾವರಣವಾಗಿತ್ತು. ಹೌದು, ಏನಪ್ಪಾ ಅಂತೀರಾ? ಹಾಗಾದರೆ ಈ ವಿಡಿಯೋ ನೋಡಿ. ಗ್ರಾಮಾಂತರ ಪೊಲೀಸ್ ಠಾಣೆಯ ಮಹಿಳಾ ಪೊಲೀಸ್ ಆಗಿ ಕಾರ್ಯನಿರ್ವಹಿಸುತ್ತಿರುವ ಭವಾನಿ ಶಿವಕುಮಾರ್ ರವರಿಗೆ ಮನೆ ಮಂದಿ, ಸ್ನೇಹಿತರು, ನೆಂಟರು ಹಾಗೆ ನಿಂತು ಶ್ರೀಮಂತ ಕಾರ್ಯಕ್ರಮ ಮಾಡಿಕೊಟ್ಟರು. ಪ್ರತಿನಿತ್ಯ ಕೆಲಸದ ಒತ್ತಡದಲ್ಲಿರುವ ಇವರಿಗೆ ಇಂದು ಗ್ರಾಮಾಂತರ ಪೊಲೀಸ್ ಠಾಣೆ sub inspector Sharanappa, crime sub inspector Gunavathi, ಸಿಬ್ಬಂದಿ ಎಲ್ಲರೂ ಸೇರಿ ಶ್ರೀಮಂತ ಕಾರ್ಯಕ್ರಮ ಮಾಡಿದರು. ಭವಾನಿ ರೇಷ್ಮೆ ಸೀರೆ ಉಟ್ಟು, ಕೈ ತುಂಬಾ ಬಳೆ ಹಾಕಿಕೊಂಡು, ತಲೆ ತುಂಬಾ ಹೂವು ಮುಡಿದುಕೊಂಡು ನಗುನಗುತ್ತಲೇ ಠಾಣೆಗೆ ಬಂದರು. ಠಾಣೆಯ ಮಹಿಳಾ ಪೊಲೀಸ್ ಸಿಬ್ಬಂದಿಗಳು ತಟ್ಟೆಯಲ್ಲಿ ಹೂವು, ಹಣ್ಣು ಹಂಪಲು ಇಟ್ಟು ಭವಾನಿಗೆ ಅರಿಶಿನ ಕುಂಕುಮ ಇಟ್ಟು ಆರತಿ ಬೆಳಗಿದರು.
ಮೈ ಮೇಲೆ ನೀರ್ ಹಾಕವ್ರೆ.
ಟೆನ್ ಮಿನಿಟ್ಸ್ ಆಗುತ್ತೆ ಸರ್.
ಏನ್ ನೋಡಿ.
ರಾಯ ಜನಕ ರಾಜ ಮನೋಹರಾಯ ಮಾಮಕಾಭೀಷ್ಟದಾಯ
ಸ್ವಲ್ಪ ಡೌನ್ ಮಾಡಿ, ಡೌನ್ ಮಾಡಿ.
ಚಂದನಾಯ ಚರ್ಚಿತಾಯ ಹಾರಕಟಕ
ಫೇಸ್ ಕಾಣಲಿ, ಸ್ವಲ್ಪ ಡೌನ್ ಮಾಡಿ.
ಮಂಗಳಂ ವಿಮಲರೂಪಾಯ ವಿವಿಧ ವೇದಾಂತ ವೇದ್ಯಾಯ ಸೃಜನ ಚಿತ್ತ ಕಾಮಿಕಾಯ ಸುಭಗಮಂಗಳಂ ರಾಮದಾಸ ಹೃದಯ ತಾಮರ ನಿವಾಸಾಯ ರಾಮಭದ್ರಸುಂದರಾಯ ದಿವ್ಯಮಂಗಳಂ ದಿವ್ಯಮಂಗಳಂ.
ಎಲ್ಲಿ ತೋರಿಸ್ತಾ ಇದ್ದೀರಾ?
ಭವಾನಿಗೆ ಆಶೀರ್ವಾದ ಮಾಡಲು ಬಂದ chickaballapura ಜಿಲ್ಲಾ ಪೊಲೀಸ್ ಅಧೀಕ್ಷಕರಾದ ಕುಶಾಲ್ ಚೌಕ್ಸೆ ತಟ್ಟೆಯಲ್ಲಿ ಅರಿಶಿಣ ಕುಂಕುಮ, ಸೀರೆ, ಬಳೆ, ಹೂ ಇಟ್ಟು ಕೊಟ್ಟು ಆಶೀರ್ವಾದ ಮಾಡಿದರು. ಕಾರ್ಯಕ್ರಮದಲ್ಲಿ ಸರ್ಕಲ್ ಇನ್ಸ್ಪೆಕ್ಟರ್ ಮಂಜುನಾಥ್, ಸಬ್ ಇನ್ಸ್ಪೆಕ್ಟರ್ಗಳಾದ ಶರಣಪ್ಪ, ಹರೀಶ್ ಕುಮಾರ್, ಗುಣವತಿ, ಭವಾನಿ ಗಂಡ ಶಿವಕುಮಾರ್, ಗ್ರಾಮಾಂತರ ಠಾಣೆಯ ಎಲ್ಲಾ ಸಿಬ್ಬಂದಿ ವರ್ಗ ಇದ್ದರು.
ಇದು ಸಾರಿ, chickaballapura rural police station ಅಲ್ಲಿ ನಾವು ಈಗ ಆ, ನಮ್ಮ ಒಬ್ರು ಲೇಡಿ ಸ್ಟಾಫ್ ಭವಾನಿದು ಒಂದು ಫಂಕ್ಷನ್ ಮಾಡಿದ್ದೀವಿ. ಅವರು ಈಗ ಪ್ರೆಗ್ನೆಂಟ್ ಇದ್ದಾರೆ. ಅವ್ರದ್ದು ನೆಕ್ಸ್ಟ್ ಮಂತ್ ಡೆಲಿವರಿ ಇದೆ. ಸೊ ಸ್ಟೇಷನ್ದವರು ಎಲ್ಲ ಸೇರಿ ಒಂದು ಚಿಕ್ಕದು ಫಂಕ್ಷನ್ ಮಾಡಿದ್ದಾರೆ ಅವರದು.